ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಕಸಬಾ ಹೋಬಳಿಯ ಗುಂಡಮನತ್ತ ಗ್ರಾಮದಲ್ಲಿ ಶ್ರೀ ಅಷ್ಟಮೂರ್ತ್ಯಮ್ಮ ದೇವಸ್ಥಾನದಲ್ಲಿ ದೇವಿಯ ವಿಗ್ರಹಕ್ಕೆ ನೂತನವಾಗಿ ಮಾಡಲಾಗಿರುವ ವಜ್ರಾಂಗಿಯನ್ನ ಶನಿವಾರ ಭಕ್ತಾದಿಗಳಿಂದ ದೈವ ಪ್ರೇರಣೆಯಂತೆ ಅಮ್ಮನವರಿಗೆ ಸಮರ್ಪಿಸಲಾಯಿತು. ಬೆಳಗ್ಗೆ ಎಂಟು ಗಂಟೆಯಿಂದ ಅಮ್ಮನವರ ವಿಗ್ರಹಕ್ಕೆ ಅಭಿಷೇಕ, ನೂತನ ವಜ್ರಾಂಗಿ ಸಮರ್ಪಣೆ, ವಿಶೇಷ ಅಲಂಕಾರ, ಮಹಾಮಂಗಳಾರತಿ ನಂತರ ತೀರ್ಥ ಪ್ರಸಾದ ವಿನಿಯೋಗ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಭಕ್ತರು ಪಾಲ್ಗೊಂಡು ತಮ್ಮ ಭಕ್ತಿ ಸಮರ್ಪಿಸಿ ಅಮ್ಮನವರ ಕೃಪೆಗೆ ಪಾತ್ರರಾದರು. ಈ ದೇವಸ್ಥಾನ ಪುರಾತನ ಕಾಲದಿಂದಲೂ ಇದ್ದು ಸುಮಾರು ಮುನ್ನೂರು ವರ್ಷಗಳ ಇತಿಹಾಸ ಹೊಂದಿದೆ. ಕರ್ನಾಟಕ ಸೇರಿದಂತೆ ಕೇರಳ, ತಮಿಳುನಾಡು, ಆಂಧ್ರಪ್ರದೇಶದಿಂದ ಭಕ್ತರು ಬರುತ್ತಾರೆ. ದೇವಿ ಸುತ್ತಮುತ್ತಲಿನ ಗ್ರಾಮಗಳ ಎಲ್ಲರನ್ನೂ ರಕ್ಷಿಸುತ್ತಾಳೆ. ಪ್ರತಿ ವರ್ಷ ಏಳು ಊರಿನಿಂದ ದೀಪೋತ್ಸವ ನಡೆಯುತ್ತದೆ. ಭಕ್ತರು ತಮ್ಮ ಬೇಡಿಕೆ ಈಡೇರಿಕೆಗೆ ದೇವಸ್ಥಾನಕ್ಕೆ ಬಂದು ದೇವಿಯಲ್ಲಿ ಪ್ರಾರ್ಥಿಸುತ್ತಾರೆ. ಬೇಡಿಕೆ ಈಡೇರಿದ ನಂತರ ತಮ್ಮ ಹರಕೆಯನ್ನ ತೀರಿಸುತ್ತಾರೆ. ಪ್ರತಿ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ ಹಾಗೂ ಹುಣ್ಣಿಮೆಯ ದಿನ ಪೂಜೆಯನ್ನ ಸಲ್ಲಿಸಲಾಗುತ್ತದೆ. ಇಂದು ಎಲ್ಲ ಭಕ್ತರ ಸಹಕಾರದೊಂದಿಗೆ ಶ್ರೀದೇವಿಗೆ ವಜ್ರಾಂಗಿಯನ್ನ ಸಮರ್ಪಿಸಲಾಯಿತು. ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಗ್ರಾಮದ ಮುಖಂಡರಾದ ಕುಬೇರಗೌಡ ಅವರು ಸೇರಿದಂತೆ ಗುಂಡಮನತ್ತ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಭಕ್ತಿಯಿಂದ ಪಾಲ್ಗೊಂಡಿದ್ದರು.
ಶ್ರೀ ಅಷ್ಟಮೂರ್ತಮ್ಮ ದೇವಸ್ಥಾನ ಪುರಾತನ ಕಾಲದಿಂದ ಸುಮಾರು ನಮಗೆ ತಿಳಿದಂಗೆ ಇನ್ನೂರು ಮುನ್ನೂರು ವರ್ಷಗಳಿಂದ ಇರುವಂಥ ಅಷ್ಟಮೂರ್ತಮ್ಮ ದೇವಸ್ಥಾನದಲ್ಲಿ ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ, ಕರ್ನಾಟಕದಿಂದ ಮೊದಲಿಲ್ಲಿ ಯಥೇಚ್ಛವಾಗಿ ಕೋಳಿ ಪಂದ್ಯ, ಅಗ್ನಿಗುಂಡ ಅನ್ನುವಂಥದ್ದು ತುಂಬ ಯಥೇಚ್ಛವಾಗಿ ಆಗ್ತಾ ಇತ್ತು. ಈ ಪುರಾತನ ಕಾಲದಿಂದ ಊರಿನ ಗ್ರಾಮವನ್ನು, ಸುತ್ತಮುತ್ತಲಿನ ಗ್ರಾಮದ ಭಕ್ತರನ್ನ ನಮ್ಮ ಯಾವುದೂ ಕೂಡ ದನಕರಗಳಿಂದ ಹಿಡಿದು ಎಲ್ಲರನ್ನೂ ರಕ್ಷಣೆ ಮಾಡ್ಕೊಂಡ್ ಬರ್ತಾ ಇದ್ಲು. ಅಂತ ದೇವಿ ಇವತ್ತಿಗೆ ಈ ವಜ್ರ ವಜ್ರಾಂಗಿ ಅನ್ನುವಂಥದ್ದು ಸಮಸ್ತ ಭಕ್ತಾದಿಗಳಿಂದ ಇವತ್ತು ಆಯಮ್ಮ ಅವರ ಶಕ್ತಿ ಪ್ರೇರಣೆಯಿಂದ ಸಮರ್ಥನೆ ಮಾಡ್ಕೊಂಡಿದ್ದಾಳೆ. ಇದೆಲ್ಲ ಇಡೀ ಗ್ರಾಮಸ್ಥರಿಂದ ಇಡೀರಿಂದ ಹಿಡಿದು ಎಲ್ಲರೂ ಕೂಡ ಭಕ್ತಾದಿಗಳಿಂದ ಸಮರ್ಪಣೆ ಆಗ್ತಾ ಇರೋದು. ಆ ತಾಯಿಯ ಆಶೀರ್ವಾದವನ್ನ ಎಲ್ಲ ಗ್ರಾಮಸ್ಥರ ಸುತ್ತಮುತ್ತ ಭಕ್ತರಿಗೆ ತಾಯಿಯ ಆರೈಕೆ ಇರಲಿ ಅಂತೇಳಿ ಆ ತಾಯಿಯನ್ನ ಮನಸ್ಫೂರ್ತಿಯಾಗಿ ಕೋರ್ಕೊಳ್ತಾ ಇದೀವಿ, ಬೇಡ್ಕೊಳ್ತಾ ಇದೀವಿ. ಸುಮಾರು ಇಲ್ಲಿ ಪ್ರತಿ ವರ್ಷ ಏಳು ಊರುಗಳಿಂದ ದೀಪೋತ್ಸವ ಕಾರ್ಯಕ್ರಮ ನಡೀತಾ ಇರ್ತದೆ. ಭಕ್ತಾದಿಗಳು ಸುಮಾರು ಎರಡು ಸಾವಿರ, ಮೂರು ಸಾವಿರದಿಂದ ಐದು ಸಾವಿರ ಜನ ಸೇರ್ತಾ ಇದ್ದಂಥದ್ದು. ಇವತ್ತು ಹಲವಾರು ಕಾರಣಗಳಿಂದ ಸಂವಿಧಾನದ ಅಡಿಯಲ್ಲಿ ಇವತ್ತು ಕೋಳಿ ಪಂದ್ಯ ಇಲ್ಲದೇ ಇರುವುದಕ್ಕೋಸ್ಕರ ಇವತ್ತು ಭಕ್ತಿಗಳು ಕಡಿಮೆ ಆಗಿದ್ರು ಕೂಡ ಭಕ್ತಿಯಿಂದ ಬರುವಂಥವ್ರು ಸುಮಾರು ಸುತ್ತಮುತ್ತಲಿಂದ ಜನ ಬರ್ತಾ ಇದ್ದಾರೆ. ಆ ತಾಯಿ ಮಹಿಮೆಯನ್ನ ಅವ್ರು ಏನ್ ಬೇಡ್ಕೊಳ್ತಾರೋ ಆ ತಾಯಿ ಅವ್ರು ನಿವಾರಣೆ ಮಾಡ್ತಾ ಇದ್ದಾರೆ. ಶುಕ್ರವಾರ, ಮಂಗಳವಾರ ಮತ್ತೆ ಅಮಾವಾಸ್ಯೆ ಹುಣ್ಣಿಮೆಯ ದಿವಸ ಭಕ್ತಾದಿಗಳು ಬೆಂಗಳೂರಿಂದ ಹಿಡಿದು, ಹೊಸಕೋಟೆಯಿಂದ ಹಿಡಿದು, ತಮಿಳುನಾಡಿಂದ ಹಿಡಿದು ಸುಮಾರು ಜನ ಈಗಲೂ ಬಂದು ಪೂಜೆಯನ್ನ ಮಾಡಿ ಆ ತಾಯಿಗೆ ಪಾತ್ರರಾಗಿ ಹರಕೆಯನ್ನ ಹೊರಿಸ್ಕೊಂಡೋಗಿ ಅವರ ಅವರ ಏನು ಆಸೆಗಳಿದೆಯೋ ಆ ತಾಯಿ ನೆರವೇರಿಸ್ತಾ ಇದ್ದಾಳೆ. ಭಕ್ತರು ಬಂದು ಹೋಗ್ತಾ ಇದ್ದಾರೆ. ಅದಕ್ಕೆ ಅದೇ ರೀತಿಯಾಗಿ ಆ ತಾಯಿ ಎಲ್ಲರನ್ನು ಕಾಪಾಡಿಕೊಳ್ಳಿ ಅಂತೇಳಿ ಗ್ರಾಮಸ್ಥರ ಪರವಾಗಿ ನಾನು ಆ ತಾಯಿಯನ್ನ ಆರೈಕೆ ಮಾಡ್ಕೊಂಡು. ಕರ್ನಾಟಕ ರಾಜ್ಯದ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕು ಕಸಬಾ ಹೋಬಳಿ ಗುಂಡಮನತ್ತ ಗ್ರಾಮ ಆಗಿರುವಂಥದ್ದು ಮತ್ತು ಕೊಡಚಿರು ಪಕ್ಕದ ಗ್ರಾಮದವರು ಕೂಡ ಭಕ್ತಾದಿಗಳು ಇಲ್ಲಿ ಮೊದಲಿಂದ ಕೂಡ ಇದನ್ನು ಪ್ರೇರೇಪಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮುಂದೆ ಕೂಡ ಇದೇ ಸರ್ವ ಭಕ್ತಾದಿಗಳು ಈ ದೇವಸ್ಥಾನವನ್ನ ಇನ್ನಷ್ಟು ಆ ತಾಯಿಯನ್ನ ಬೆಳೆಸಿ ಪ್ರೋತ್ಸಾಹ ಕೊಡ್ಲಿ ಅಂತೇಳಿ ಆ ಭಕ್ತಾದಿಗಳಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.